ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಹೌಸ್ ಆಫ್ ಬಂಗಾರಪೇಟೆ ಪಾನಿಪುರಿ ಆ್ಯಂಡ್ ಚಾಟ್ಸ್ಗೆ ಬಂದಿದ್ದೀವಿ. ಬನ್ನಿ, ಓನರ್ ಜೊತೆ ಮಾತಾಡ್ಬಿಟ್ಟು ಇಲ್ಲಿ ಯಾವುದು ಜಾಸ್ತಿ ಫೇಮಸ್ ಆಗಿ, ಅಂದರೆ ಕಸ್ಟಮರ್ ಜಾಸ್ತಿ ಇಷ್ಟಪಟ್ಟು ತಿಂತಾರೆ, ಬನ್ನಿ ನೋಡಿ ಕೇಳೋಣ ಹಾಗೂ ತಿಂದು ಟೇಸ್ಟ್ ಮಾಡಿ ನೋಡೋಣ.
ಬ್ರೋ ನಮಸ್ಕಾರ.
ಬ್ರೋ ನಮಸ್ಕಾರ.
ನಿಮ್ಮ ಹೆಸರು ಬ್ರೋ?
ಸಂಜಯ್ ಅಂತ ಬ್ರೋ.
ಸಂಜಯ್ ಅಂತ ಬ್ರೋ. ಎಷ್ಟು ವರ್ಷದಿಂದ ಮಾಡ್ತಾ ಇದೀರಾ ಬ್ರೋ ಅಂಗಡಿ?
ಬ್ರೋ, ಇಲ್ಲಿ 8 ವರ್ಷ ಆಯ್ತು ಬ್ರೋ.
8 ವರ್ಷದಿಂದ ಬ್ರೋ. ನಿಮ್ಮಲ್ಲಿ ಫಾಸ್ಟ್ ಮೂವಿಂಗ್ ಯಾವ್ದಿರುತ್ತೆ bro?
Panipuri, masala puri bro.
Panipuri, masala puri. But ದಿನಕ್ಕೆ ಎಷ್ಟು ಸೇಲ್ ಆಗುತ್ತೆ ಬ್ರೋ ಪ್ಲೇಟ್ಸು ಮಿನಿಮಮ್ ಮ್ಯಾಕ್ಸಿಮಮ್? ನಾರ್ಮಲ್ ಆಗಿ.
ಸೇಲ್ ಹೇಳ್ತೀನಿ ಬಿಡಿ.
ಹೌದಾ? ಹಂಗಾದ್ರೆ ಜನ ಇಲ್ಲಿ ಇಷ್ಟಪಟ್ಟು ತಿನ್ನೋದಂದ್ರೆ ಪಾನಿಪುರಿ, ಮಸಾಲ್ ಪುರಿ,
ದಹಿ ಪುರಿ, ಸೇವ್ ಪುರಿ ಬ್ರೋ.
ಜಾಸ್ತಿ ಜನ ಪಾನಿಪುರಿ, ಮಸಾಲ್ ಪುರಿನೇ ಹೌದಾ ಬ್ರೋ?
ಹ್ಞೂ ಬ್ರೋ, ಜಾಸ್ತಿ ಪಾನಿಪುರಿ, ಮಸಾಲೆ ಪುರಿ.
ನಮಗೊಂದ್ ಎರಡು ಪ್ಲೇಟ್ ಕೊಡಿ ಬ್ರೋ.
ಕೊಡ್ತೀನಿ ಬ್ರೋ.
ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ತಾರೆ ನೋಡಿ ಇವಾಗ ನಮ್ಮ ಮಾರುತಿ ಅವರು.
ನೋಡಿ ಬಾಸ್.
ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರ. ನಾವಿವತ್ತು ಹೌಸ್ ಆಫ್ ಬಂಗಾರಪೇಟೆ ಪಾನಿಪುರಿ ಆ್ಯಂಡ್ ಚಾಟ್ಸ್ಗೆ ಬಂದಿದ್ದೀವಿ. ಇದು ಅತ್ಯಂತ ಜನಪ್ರಿಯವಾದ ಪಾನಿಪುರಿ ಅಂಗಡಿ ಅಂತಲೇ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕಂದರೆ ಇದು ವರ್ಲ್ಡ್ ಫೇಮಸ್ ಇದು.
A few moments later.
ಪಾನಿಪುರಿನ ತಿಂದಿದ್ದೀನಿ. ಅದು ಕ್ರಿಸ್ಪಿಯಾಗಿ ಮತ್ತು ಖಾರನೂ ಮೀಡಿಯಮ್ ಆಗಿದೆ. ಟೋಟಲ್ ಆಫ್ ಕ್ವಾಂಟಿಟಿನೂ ಜಾಸ್ತಿ ಇದೆ. ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲನೂ ಗುಡ್ಡಾಗಿ ಮೇಂಟೈನ್ ಮಾಡಿದ್ದಾರೆ. ಇದಕ್ಕೆ ಫೈವ್ ರೇಟಿಂಗ್ಸಲ್ಲಿ ಇದಕ್ಕೆ 4.5 ಕೊಟ್ರು ಏನು ತಪ್ಪಾಗ್ಲಾರ್ದು, ಯಾಕಂದರೆ ಅಷ್ಟು ಚೆನ್ನಾಗಿದೆ. ಪಾನಿ ಅಂತೂ ಇದರಲ್ಲಿ ನೀರು ಯಾವುದು, ಪಾನಿ ಯಾವುದು ಅಂತ ಐಡೆಂಟಿಫಿಕೇಶನ್ ಮಾಡೋದು ತುಂಬ ಕಷ್ಟ ಇದೆ. ಪಾನಿನೂ ನೆಕ್ಸ್ಟ್ ಲೆವೆಲ್ ಇದೆ. ಯಾರು ನಮ್ಮ ಕನಕಪುರದಲ್ಲಿ ನಾನು ನೋಡ್ದಂಗೆ ಈ ಥರ ಪಾನಿಪುರಿನ ನಾನೆಲ್ಲೂ ತಿಂದೇ ಇಲ್ಲ. ಇದಕ್ಕೆ 4.5 ರೇಟಿಂಗ್ಸ್ ಕೊಡ್ಬೋದು.
ಬಂಗಾರಪೇಟೆ ಪಾನಿಪುರಿ ಚಾಟ್ಸ್ನ ಮಸಾಲೆ ಪುರಿ ಜಾಸ್ತಿ ಜನ ತಿನ್ನೋದೇ ಮಸಾಲೆ ಪುರಿ ಅಂತ ಹೇಳಿದ್ರು. ಅದನ್ನೇ ಟೇಸ್ಟ್ ಮಾಡ್ತಾ ಇದೀವಿ ನೋಡಿ. ಅಂದರೆ ಮಸಾಲೆ ಪುರಿ ಫುಲ್ಲು ಕ್ರಿಸ್ಪಿಯಾಗಿದೆ. ಅದಾದಮೇಲೆ ಒಳಗಡೆ ಪೆಪ್ಪರ್ ಫ್ಲೇವರು ಜಾಸ್ತಿ, ಆಮೇಲೆ ನಿಂಬೆಹಣ್ಣಿನ ಫ್ಲೇವರು ಚೆನ್ನಾಗಿದೆ.
ಹೌದಾ?
ಅದಾದಮೇಲೆ ಪುರಿ ಹಾಕಿರೋದಕ್ಕೆ ಇನ್ನೂ ತುಂಬ ಚೆನ್ನಾಗಿದೆ ಟೇಸ್ಟು. ಅಂದರೆ ಒನ್ ಟೈಮ್ ಎಲ್ಲ ಬಂದು ತಿನ್ನೋದಕ್ಕೆ ಚೆನ್ನಾಗಿದೆ ಚಾಟ್ಸು. ಅಂದರೆ ಫ್ಯಾಮಿಲಿ ಜೊತೆ, ಬೇರೆಯವ್ರ ಜೊತೆ ಬಂದು ತಿನ್ನಿ, ಚೆನ್ನಾಗಿದೆ. ಅಂದರೆ ಕ್ರಿಸ್ಪಿನೆಸ್ ಜಾಸ್ತಿ ಇದೆ, ಅದಕ್ಕೆ ಜಾಸ್ತಿ ಇಲ್ಲಿಗೆ ಕಸ್ಟಮರ್ಸ್ ಬರೋದು.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ತುಂಬ ಚೆನ್ನಾಗಿದೆ ಚಾಟ್ಸು. ಬಂದಿದ್ದಕ್ಕೇನು ಮೋಸ ಇರತ್ತು. ಅಂದರೆ ಇದು ಪ್ಲೇಟು 40 ರೂಪಾಯಿ, ವರ್ತ್ ಫಾರ್ 40 ರುಪೀಸು. ಚೆನ್ನಾಗಿದೆ, ಬಂದು ನೀವು ಒಂದ್ಸಲ ತಿನ್ನಿ.
ನಾವು ಬಂಗಾರಪೇಟೆಯಲ್ಲಿ ಬೇಲ್ಪುರಿನ ತಗೊಂಡಿದ್ವಿ, ತುಂಬಾ ಚೆನ್ನಾಗಿದೆ. ತುಂಬಾ ಹೊಟ್ಟೆ ಹಸ್ದಾಗ ಬೇಲ್ಪುರಿ ಬಂದು ಟ್ರೈ ಮಾಡಿ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಅಲ್ಲೇ ಕ್ಯಾಮ್ರಾ.
ಬಂಗಾರಪೇಟೆ ಚಾಟ್ಸ್ ಅಲ್ಲಿ ನಾವೀಗ ಬೇಲ್ಪುರಿ ತಗೊಂಡಿದ್ವಿ. ಇದ್ರ ಟೇಸ್ಟ್ ಯಾವ ತರ ಇದೆ ತಿಂದ್ ನೋಡಿ ಹೇಳ್ತೀನಿ ಬನ್ನಿ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು?
ಆಗಲ್ಲ, ಬೇಡ ಅದು, ಆಗಲ್ಲ.
ಬೇಲ್ಪುರಿನ ತಗೊಂಡಿದ್ವಿ. ಬೇಲ್ಪುರಿ ತುಂಬಾ ಖಾರ ಮತ್ತೆ ಸ್ವೀಟ್ ಆಗಿದೆ, ತಿನ್ನಕ್ಕೆ ತುಂಬಾ ಚೆನ್ನಾಗಿದೆ ಬೇಲ್ಪುರಿ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.